ನಿನ್ನೆ ಗುಂಡ್ಲುಪೇಟೆ ಪಟ್ಟಣದ ಚೇಜಲ್ ಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಗುಂಡ್ಲುಪೇಟೆಯ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ. ಬಾಲೂರವರು ಮಾತನಾಡಿ, ಅರಣ್ಯ ಇಲಾಖೆ ಅಂಗನವಾಡಿ ಜಂಟಿ ಕ್ರಿಯಾ ಸಮಿತಿ ಮಹಾಮಂಡಲ ಇದರ ವತಿಯಿಂದ ಹಲವಾರು ಮುಷ್ಕರಗಳನ್ನು ಹಮ್ಮಿಕೊಂಡಿದ್ದು, ಇನ್ನು ಮುಂದೆ ಮುಂಬರುವಂತಹ ಮಹಿಳಾ ದಿನಾಚರಣೆಯನ್ನು ಮಹಿಳೆಯರೇ ನಿಮ್ಮ ದಿನಾಚರಣೆಯನ್ನು ತುಂಬ ಸಡಗರದಿಂದ ಮಾಡಬೇಕು ಎಂದು ಹೇಳಿದರು. ಹಾಗೆಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಹಾದಿಯಲ್ಲಿ ನಡೆದಾಗ ಮಾತ್ರ ಮಹಿಳೆಯರಲ್ಲಿ ನಿಮ್ಮ ಎಲ್ಲ ಹಕ್ಕುಗಳು ಸಿಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ಅವರು ಕೂಡ ತಾಲೂಕು ಜಿಲ್ಲಾದ್ಯಂತ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಮತ್ತು ಅನೇಕ ಹೋರಾಟಗಳ ಮೂಲಕ ಅವರು ಹಲವಾರು ಸಂಘಟನೆಗಳಿಗೆ ಬೆಂಬಲ ಕೊಡುತ್ತಾ ಬಂದಿದ್ದಾರೆ ಎಂದು ಹೇಳಿದರು.
ಮುಗಿದ್ಮೇಲೆ 6 ಗಂಟೆ ತನಕ ಅವ್ರಿಗೆ ನಿಮಗೆ ಒಂಥರ ನಗನಗ ಅಂತ ನೀವೆಲ್ಲ ಸುಮ್ಮ ಸುಮ್ಮನೆ ಸೇರಬೇಕು. ಹಂಗೆ ನಾವು ಬೆಂಗಳೂರಿನಲ್ಲಿ ಮಾಡಿದ್ದಾಗ ನೋಡಿ, 5,000 ಜನ ಹೆಣ್ಮಕ್ಳು ನಾವೆಲ್ಲ ಗುಂಡ್ಲುಪೇಟೆ ತಾಲೂಕಿಂದ ಕರ್ಕೊಂಡು ಹೊಂಟದ್ದು. ಕರ್ಕೊಂಡು ಹೋಗ್ಬೇಕಾದ್ರೆ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಮುಷ್ಕರ ಹಮ್ಮಿಕೊಂಡಿದ್ದು. ಆ ಹಮ್ಮಿಕೊಂಡಿರ್ಬೇಕಾದ್ರೆ ಸುಮಾರು ಪೊಲೀಸ್ನವರು ಒಂದು 5,000 ಜನಕ್ಕೆ ನಮಗೆ ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟಿದ್ದಾರೆ ಸರ್ ನಮ್ಮ ಜಿಲ್ಲೆಯಿಂದ, ನೀವೆಲ್ಲ ಕಾವಲಾಗಿರ್ಬೇಕು ಅಂತೇಳಿ ಸುತ್ತ ನಾವು ಕಾವು ಕಾಯ್ಕೊಂಡು ಮಲಗಿದ್ದೋ. ಹೆಣ್ಮಕ್ಳೆಲ್ಲ ಜವಾಬ್ದಾರಿ ಅದು. ಇಲ್ಲಿ ಹೆಣ್ಮಕ್ಳು ಕರ್ಕೊಂಡೋಗಿದ್ದೀವಿ. ಹೋರಾಟ ಒಂದಿನ ಇತ್ತು, ಎರಡನೇ ದಿನ ಹೋಯ್ತು, ಮೂರನೇ ದಿನ ಹೋಯ್ತು.
ವಿಮಲಾ, ಏ ವಿಮಲಾ.
ಆವಾಗ ಸಚಿವರುಗಳು, ಮಿನಿಸ್ಟ್ರುಗಳು ಗೊತ್ತಲ್ಲ ನಿಮಗೆ, ಯಾವುದೇ ಸ್ಟ್ರೈಕ್ ಮಾಡಿದ್ರು ನೀವೀಗ ಯಾವುದೂ ಈಡೇರ್ತಾ ಇಲ್ಲ. ಆವಾಗ ಹೆಣ್ಮಕ್ಳಿಗೆ ನಾವೆಲ್ಲ ಹುಡುಗರೆಲ್ಲ ಸೇರಿ ಏನು ಮಾಡ್ದೋ, ಹೆಣ್ಮಕ್ಳ ಸಂಘನ ಹೆಣ್ಮಕ್ಳಿಗೆ ಬಿಟ್ಬಿಡ್ಬೇಕು ಅಂತೇಳಿ ಈಗ ಮಹಿಳಾ ಅಧ್ಯಕ್ಷರುಗಳೇ ಹಾಕ್ಬಿಟ್ರೆ ಅರಣ್ಯ ಇಲಾಖೆ ನಿಮಗೆಲ್ಲ ಅವ್ರಿಗೆ ಬಿಟ್ಕೊಟ್ಬಿಟ್ಟು ನಾವು ಈಗ ಅವ್ರ ಗಂಡು ಹುಡುಗರೆಲ್ಲ ಸೈಡಾಗಿದ್ದೀವಿ. ನೆಕ್ಸ್ಟ್ ಭವಿಷ್ಯದಲ್ಲಿ ಈ ಮಹಿಳಾ ದಿನಾಚರಣೆ ಇದರಲ್ಲಿ ಮಿನಿಸ್ಟ್ರುಗಳಲ್ಲಿ ನೀವು ವೇದಿಕೆ ಮೇಲೆ ಕುಂದಿಸ್ಬಾರ್ದು, ನಾವು ಸೈಡಲ್ಲಿರಬೇಕು, ನೀವು ಆಸನರಾಗಿ ಅಲ್ಲಿರಬೇಕು ಅಂತೇಳಿ ಮುಂದೆ ಸಂಘಟನೆ ಮಾಡಾಗ ಮಹಿಳಾ ಸಂಘದಲ್ಲಿ ನೀವು ಹೆಚ್ಚಿನ ಜನ ಸೇರಿ ನಿಮ್ಮ ಒಂದು ಈ ಮಹಿಳಾ ದಿನಾಚರಣೆಯನ್ನು ಉತ್ತಮವಾಗಿ ಆಚರಿಸಬೇಕು ಅಂತೇಳಿ ನಿಮಗೆಲ್ಲ ನಮ್ಮ ನಮ್ಮ ಇವರೆಲ್ಲ ತಿಳಿಸ್ಕೊಟ್ಟಿದ್ದಾರೆ, ಜಾಸ್ತಿ ಏನು ಮಾತಾಡಬೇಕಾಗಿಲ್ಲ. ಯಾವುದೇ ಒಂದು ಗುಂಡ್ಲುಪೇಟೆಯಲ್ಲಿ ನಮ್ಮ ಹೆಸರು ಬಾಲು ಅಂತ, ನಾವು ಪರಿಸರ ಸಂಘದಲ್ಲಿದ್ದೀವಿ, ಈಗಲೂ ಸಹ ಅಂಗನವಾಡಿ ಸಂಘದಲ್ಲಿದ್ದೀವಿ. ಯಾವುದೇ ಒಂದು ಕಷ್ಟ ಅಂತ ಬಂದರೆ ನಮ್ಮ ಸುಭಾಷಣ್ಣ ಅವ್ರಿಂದ ತಿಳಿಸ್ಕೊಡಿ. ನಾವು ಯಾವಾಗಲೂ 24 ಗಂಟೆ ನಿಮ್ಮ ಗುಂಡ್ಲುಪೇಟೆಯಲ್ಲಿ ಇರ್ತೀವಿ. ನಿಮ್ಮ ಮಹಿಳಾ ಇದಕ್ಕೆ ನಾವು ಯಾವುದೇ ಒಂದು ಹೆಣ್ಮಕ್ಳ ಕಷ್ಟ ಆಗಲಿ, ಸ್ಟೇಷನ್ಲಾಗಲಿ, ಎಲ್ಲೇ ಆಗಲಿ ನಾವು ಸಹಕಾರ ನೀಡ್ತೀವಿ ಅಂತ ಸುಭಾಷಣ್ಣ ಅವ್ರು ಹೇಳಿದ್ರು. ಮಾತಾಡೋಂಥ ಅವಕಾಶ ಮಾಡಿಕೊಟ್ಟಂಥ ಇವರವ್ರಿಗೂ ಈ ಸಂಘದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರಿಗೂ ವಂದನೆಗಳು ಸಲ್ಲಿಸುತ್ತಾ ಎರಡು ಮಾತು.